ಎರಡು ದೋಣಿಯ ಮೇಲೆ ಕಾಲಿಡುವುದೊಳಿತಲ್ಲ, ಎರಡು ದೋಣಿಯ ಮೇಲೆ ಕಾಲಿಡುವುದೊಳಿತಲ್ಲ, ನೀ ಜಾರಿ ಬೀಳುವುದು ಖಚಿತ ಆಗೆಲ್ಲ. ನಂಬಿ ನಂಬದ ರೀತಿ ನಾಳೆ ಕೇಡಿಗೆ ಮೂಲ, ನಂಬಿ ನಂಬದ ರೀತಿ ನಾಳೆ ಕೇಡಿಗೆ ಮೂಲ. ತೊರೆ ಮೊದಲು ಅನುಮಾನ ಮುದ್ದುರಾಮ, ತೊರೆ ಮೊದಲು ಅನುಮಾನ ಮುದ್ದುರಾಮ.
ಎರಡು ದೋಣಿಯ ಮೇಲೆ ಕಾಲಿಡುವುದು ಒಳಿತಲ್ಲ, ನೀ ಜಾರಿ ಬೀಳುವುದು ಖಚಿತ ಆಗೆಲ್ಲ, ತೊರೆ ಮೊದಲು ಅನುಮಾನ ಮುದ್ದುರಾಮ. ನಮ್ಮ ಕಣ್ಣಿಗೆ ಪೊರೆ ಬರುವುದಕ್ಕಿಂತಲೂ ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ, ನಮ್ಮ ಹೃದಯಕ್ಕೆ ಪೊರೆ ಬಹಳ ಬೇಗ ಬಂದ್ಬಿಡುತ್ತೆ. ಅದೊಂದು ರೀತಿಯಲ್ಲಿ ಸುರೆ ಕುಡಿದವನಂತೆ ಒಂದು ಕಡೆಯಾದರೂ ಕೂಡ ಒಂದು ನಿಮಿಷವೂ ಅಚ್ಚುಕಟ್ಟಾಗಿ ಸಮಾಧಾನದಿಂದ ಕೂರೋದಕ್ಕೆ ಬಿಡೋದಿಲ್ಲ. ಹಗೆತನಕ್ಕೆ ತರುತ್ತೆ, ಧಗೆತನಕ್ಕೆ ಹೆಚ್ಚಿಸುತ್ತೆ, ಬಗೆ ಬಗೆಯ ರೀತಿಯಲ್ಲಿ ಬೇಡದ ಮಾತುಗಳಿಗೆಲ್ಲ ಸಿಡಿಮಿಡಿಗೊಳ್ಳುವ ಹಾಗೆ ಮಾಡುತ್ತೆ. ಇದರ ಜೊತೆಗೆ ಎದೆನೋವು ಅನ್ನುವುದಕ್ಕಿಂತಲೂ ಆ ಎದೆನೋವಿನ ಭಾರ ಹೆಚ್ಚಿ ನಮ್ಮ ಜೀವನ ಅನ್ನುವ ಹಗುರ ಅನ್ನುವ ಪದಕ್ಕೆ ಅವಮಾನ ಮಾಡಿಬಿಡುತ್ತೆ. ನಮ್ಮ ಜೀವನ ಅನ್ನೋದು ಮೂರಕ್ಷರವೇ, ಹಗುರ ಅನ್ನುವುದು ಮೂರಕ್ಷರವೇ. ಆ ಜೀವನದ ಹಗುರವನ್ನ ಅದು ಟಗರಾಗಿಸಿ ಪೊಗರಾಗಿಸಿ ನಮ್ಮನ್ನ ಮತ್ತೊಬ್ಬರ ಮೇಲೆ ಯುದ್ಧಕ್ಕೆ ಸಿದ್ಧವಾಗಿಸುತ್ತೆ, ಮಿತ್ರತ್ವಕ್ಕಿಂತ ಶತ್ರುತ್ವ ಬೆಳೆಸುತ್ತೆ. ಹಾಗಾಗಿ ಈ ಸಂಶಯ ಅಂತಕ್ಕಂಥದ್ದನ್ನ ಪಿಶಾಚಿ ಅಂತ ಕರೆದಿದ್ದಾರೆ. ಈ ಪಿಶಾಚಿನ ಹೊರಗಟ್ಟಿದರೆ ಮಾತ್ರ ನಮ್ಮ ಬದುಕಿನ ನಿತ್ಯ ಜೀವನದಲ್ಲಿ ನಮ್ಮ ಸಂಸಾರ ಮಾನಸ ಸರೋವರ. ಅಂತಹ ಒಂದು ಮಾನಸ ಸರೋವರದ ಈ ಸಂಸಾರಕ್ಕೆ ಪಂಚಾಮೃತವನ್ನು ಉಣಬೇಕು ಅಂತ ಹೇಳಿದರೆ ಮೊದಲು ತೊರೆಯಬೇಕಾದದ್ದು ಅನುಮಾನ. ಯಾರು ಅನುಮಾನ ತೊರೆದು ಬಿಡುತ್ತಾರೋ ಅವರ ಜೀವನಕ್ಕೆ ಭಗವಂತ ಅನುಗ್ರಹಿಸಿದ ಹಾಗೆ ಎಲ್ಲರಿಂದ ಸಿಕ್ಕುವುದು ಬಹುಮಾನ, ಅದೇ ಬಹುಮಾನ ಅಲ್ವಾ? ಯೋಚನೆ ಮಾಡಿ.